ಜೆ ಡಿ ಎಸ್ಸು ಮತ್ತು ಬಿ ಜೆ ಪಿ ಮೈತ್ರಿ ಇರೋದ್ರಿಂದ ನಮಗೆ ನಾವು ಇನ್ನೂ ಹೆಚ್ಚಿನ ಅಭಿವೃದ್ಧಿ ಮಾಡ್ತೀವಿ. ನಮಗೆ ಭರವಸೆ ಇದೆ ಜಯಶಾಲರಾಗಿ ಮಾಡ್ತಾರಂತ.
ನಮ್ಮ ಧರ್ಮಪತ್ನಿಯಾದಂಥ Swapna Chetan ಬಾಬುರವರು ಈ ಬಾರಿ ಅವ್ರಿಗೆ ಆಶೀರ್ವಾದ ಮಾಡ್ಬೇಕಂತೇಳಿ ನಾವು ಕೇಳ್ಕೊಳ್ತೀವಿ.
ಎಲ್ಲರಿಗೂ ನಮಸ್ಕಾರ. ಇವತ್ತು ಏನು ಹೆಬ್ಬಗೋಡಿ ನಗರಸಭೆಯ ಟ್ವೆಂಟಿ ಸೆವೆನ್ ವಾರ್ಡು ಮರು ಚ ಚುನಾವಣೆ ಬಂದಿದೆ. ಯಾಕಂದರೆ ನಾಗಮ್ಮ ಅವರು ಅಕಾಲಿಕನ ಮರಣದಿಂದ ಇವು ಚುನಾವಣೆ ಬಂದಿದೆ. ಚುನಾವಣೆ ಬರಬಾರ್ದಾಗಿತ್ತು, ಈಗ ಬಂದಿದೆ. ಆದ ಕಾರಣ ಈಗೆಲ್ಲ ನಾವು ಎಲೆಕ್ಷನ್ಗೆ ಸಿದ್ಧತೆ ಮಾಡ್ಕೊಂಡಿದ್ದೀವಿ. ಏನು ಇವತ್ತು ನಮ್ಮ ಅಜೆಂಡಾ ಏನಂದರೆ, ನಾವು ಮಾಡಿರೋ ಕೆಲಸಗಳು ಊರಲ್ಲಿ ರೋಡುಗಳಾಗಲಿ, ಮತ್ತು ಒಂದು ಒಂಬತ್ತು lakh litre Kaveri storage water tank ಮಾಡಿದ್ದೀವಿ. ಮತ್ತು ಹಾಗೆ ಗೌರ್ಮೆಂಟ್ ಸ್ಕಾ ಶಾಲೆ ಒಂದು ನಮ್ಮೂರಲ್ಲಿ ತುಂಬ ಚಿಕ್ಕದಾಗಿತ್ತು. ಈಗ ನಾವು ಅಧಿಕಾರಕ್ಕೆ ಬಂದಾಗ ಫಸ್ಟ್ ನಮ್ಮದು ನಾವು ಆಶ್ವಾಸನೆ ಕೊಟ್ಟಿದ್ದೆ ಶಾಲೆಗೆ. ಆ ಶಾಲೆ ಈಗ ಮುಕ್ತಾಯದ ಹಂತಕ್ಕೆ ಬಂದಿದೆ. ಮೋಲ್ಡೆಲ್ಲ ಹಾಕಿದ್ದೀವಿ. ಇನ್ನು ಪ್ಲಾಸ್ಟಿಂಗ್ ಒಂದು ಮತ್ತು ಇದು ಡೋರುಗಳು ಇಟ್ಟರೆ ಅದು ರೆಡಿಯಾಗುತ್ತೆ. ಮತ್ತು ಇನ್ನು ಸಣ್ಣ ಪುಟ್ಟ ಅಭಿವೃದ್ಧಿ ಆಗಬೇಕಾಗಿದೆ. ಅದು ಕಾರಣಾಂತರ ಲೇಟಾಗಿದೆ. ಮತ್ತು ನಮ್ಮ ಜನರಲ್ ಬಾಡಿ ಕುತ್ಕೊಂಡಿರಲಿಲ್ಲ. ಏನೇ ಅಪ್ರೂವಲ್ ಹೋಗಿದ್ರು ಡಿ ಸಿಗೆ ಹೋಗ್ಬೇಕಾಯಿತು, ಅಲ್ಲಿಂದ ಅಪ್ರೂವಲ್ ತೊಗೊಂಡು ಕಮಿಷನರ್ ಬಂದು ಹಂಗೆ ಬರಬೇಕಾಯಿತು. ಈಗೇನು ಇಲ್ಲ, ನಮ್ಮ ಜನರಲ್ ಬಾಡಿ ಆಗಿದೆ. ಅಧ್ಯಕ್ಷರು ಉಪಾಧ್ಯಕ್ಷರು ಅವರು ನಮ್ಮ ಜೊತೆಗೂಡಿ ನಾವೆಲ್ಲ ಅಭಿವೃದ್ಧಿ ಮಾಡ್ತೀವಿ. ಮತ್ತು ನಮ್ಮ ಕೆ ಪಿ ರಾಜಣ್ಣವರು ಅವರು ನಮ್ಮ ಜೊತೆ ಇದ್ದಾರೆ. ಜೆ ಡಿ ಎಸ್ಸು ಮತ್ತು ಬಿ ಜೆ ಪಿ ಮೈತ್ರಿ ಇರೋದ್ರಿಂದ ನಮಗೆ ನಾವು ಇನ್ನೂ ಹೆಚ್ಚಿನ ಅಭಿವೃದ್ಧಿ ಮಾಡ್ತೀವಿ. ಏನೇನು ಹೇಳಿರ್ತೀವೋ ಅದಕ್ಕಿಂತ ಹೆಚ್ಚಾಗಿ ನಾವು ಮಾಡಿ ಜನತೆ ಮುಂದೆ ಹೋಗಿ ನಾವು ಮತ ಕೇಳ್ತೀವಿ. ಏನು ಅಭಿವೃದ್ಧಿ ಮಾಡಿದ್ದೀವೋ ಅದ್ರ ಮುಖಾಂತರ ನಾವು ಓಟ್ ಕೇಳ್ತೀವಿ. ನಮಗೆ ಭರವಸೆ ಇದೆ ಜಯಶಾಲರಾಗಿ ಮಾಡ್ತಾರಂತ. ಇಷ್ಟು ಹೇಳ್ತಾ ಜನರ ಆಶೀರ್ವಾದ ಮಾಡಬೇಕಂತ, ಇನ್ನೊಮ್ಮೆ ಆಶೀರ್ವಾದ ಮಾಡಬೇಕಂತ ಹೇಳ್ತಾ ಎರಡು ಮಾತು ಮುಗಿಸ್ತೀನಿ.
ಸರ್, ಇವತ್ತು ಕೇಂದ್ರ ಸರ್ಕಾರದಿಂದ ಸಾಕಷ್ಟು ಯೋಜನೆಗಳಿದೆ ಹಾಗೂ ರಾಜ್ಯ ಸರ್ಕಾರದಿಂದ ಕೂಡ ಸರ್ ಇದೆ.
ಹೌದು ಸರ್, ಈಗ ಏನು ರಾಜ್ಯ ಸರ್ಕಾರ ಈಗ ಕಾಂಗ್ರೆಸ್ ಇರೋದ್ರಿಂದ ನಮಗೆ ಸೆಂಟ್ರಲಿಂದ ಏನೇನು ಬರುತ್ತೋ ನಾವೆಲ್ಲ ಮಾಡ್ತೇವೆ. ಆಯುಷ್ಮಾನ್ ಇದು ಆಯುಷ್ಮಾನ್ ಇದು ಭಾರತ್, ಅದು ಸುಮಾರು ಸ್ಕೀಮಲ್ಲಿ ನಾವು ತುಂಬ ಜನಕ್ಕೆ ಮಾಡಿಕೊಟ್ಟಿದ್ದೀವಿ.
ಆಯುಷ್ಮಾನ್ ಭಾರತ್.
ಇನ್ನು ಏನೇನು ಸ್ಕೀಮ್ಗಳಿದೆ ಅದು ತಲುಪಿಸೋ ಕೆಲಸ ಮಾಡ್ತೀವಿ. ಹಾಗೆ ಮುಂದಿನ ದಿನಗಳಲ್ಲಿ ಇನ್ನೂ ಅಭಿವೃದ್ಧಿ ಮಾಡ್ತೀವಿ.
ಕ್ರಮ ಸಂಖ್ಯೆ ಹೇಳಿ.
ಸ್ವಪ್ನ ಆರು ಅಂತೇಳಿ ನಂಬರು, ಸೀರಿಯಲ್ ನಂಬರ್ ಎರಡು, ಅದಕ್ಕೆ ಮತ ಹಾಕ್ಬೇಕಂತ ಕೇಳ್ಕೊತೀನಿ.
ಸರ್, ಈಗ ಆಲ್ರೆಡಿ ತಾವು ಹೋಗಿದ್ದೀರಾ, ಮನೆ ಮನೆಗೆ ಹೋಗಿದ್ದೀರಾ, ಮತಯಾಚನೆ ಮಾಡ್ತಿದ್ದೀರಾ, ಹೇಗಿದೆ ಸರ್ ರೆಸ್ಪಾನ್ಸು?
ನಮ್ಮ ತಾಯಿಯವರು ಕೆಲವು ಹೆಲ್ತ್ ಇಶ್ಯೂಸಿಂದ ಎಕ್ಸ್ಪೈರ್ಡ್ ಆಗ್ಬಿಟ್ರು. ಅದರಿಂದಾಗಿ ರಿಎಲೆಕ್ಷನ್ ಬಂದಿದೆ. ನಮ್ಮದು ವಾರ್ಡ್ ನಂಬರ್ ಇಪ್ಪತ್ತೇಳು. ತಾಯಿಯವರು ಹೆಚ್ಚಿನ ಮತಗಳಿಂದ ಗೆದ್ದಿದ್ದರು ಲಾಸ್ಟ್ ಟೈಮು. ಹಾಗಾಗಿ ಅನ್ಎಕ್ಸ್ಪೆಕ್ಟೆಡ್ ಆಗಿ ಅವರು ಎಕ್ಸ್ಪೈರ್ಡ್ ಆದರು. ಅದರಿಂದ ಚುನಾವಣೆ ಬಂದಿದೆ, ರಿ ಎಲೆಕ್ಷನ್ ಬಂದಿದೆ. ಈ ಸಂದರ್ಭದಲ್ಲಿ ಏನು ಹೇಳ್ತೀವಿ ಅಂದರೆ, ಮನೆ ಮನೆಗೂ ನಾವು ತೆರಳಿದಾಗ ಪ್ರತಿಯೊಂದು ಮನೆಯಲ್ಲೂ ಹೇಳ್ತಾ ಇದ್ದಾರೆ, ನಿಮ್ಮ ತಾಯಿಯವರಿದ್ದಾಗ ಯಾವ ರೀತಿ ನಾವು ಆಶೀರ್ವಾದ ಮಾಡಿದ್ವಿ, ನಿಮಗೂ ಆಶೀರ್ವಾದ ಮಾಡ್ತೀವಪ್ಪ, ಒಳ್ಳೇದಾಗಲಿ, ಒಳ್ಳೆ ಕೆಲಸಗಳು ಮಾಡಿದ್ದೀರಾ ಅಂತ ತಿಳಿಸಿದ್ದಾರೆ. ಹಾಗಾಗಿ ಅವರು ಒಪ್ಪಿಗೆ ಮೇಲೆ ನಾವು ಈ ಚುನಾವಣೆ ಎದುರಿಸ್ತಾ ಇದ್ದೀವಿ.
ಭಗವಂತ ಮತ್ತು ನಮ್ಮ ಗ್ರಾಮದ ಜನತೆ ಮತ್ತು ನಮ್ಮ ಅಪಾರ್ಟ್ಮೆಂಟ್ಗಳಲ್ಲಿರ್ತಕ್ಕಂಥ ಪಬ್ಲಿಕ್ಕು ಮತ್ತು ನಮ್ಮ ಹೆದ್ದಾರಿ ಲೇಔಟ್ನವರು ಮತ್ತು ವಸುಂಧರ ಲೇಔಟ್ನವರು ಮತ್ತು ಹೆಚ್ಚಾಗಿ ನಮ್ಮ ಭಾಗದಲ್ಲಿ ಸುಮಾರು ಅಪಾರ್ಟ್ಮೆಂಟ್ಸ್ ಎಲ್ಲ ಇದ್ದಾವೆ. ಈ ಅಪಾರ್ಟ್ಮೆಂಟ್ಸ್ನಲ್ಲಿರ್ತಕ್ಕಂಥವ್ರು ಎಲ್ಲರೂ ಸೇರಿ
ಹಾಗೆ ಇವತ್ತು ಸಂಸದರು ಕೂಡ ತಮ್ಮವರೇ ಇದ್ದಾರೆ.
ಹೌದು
ಸೊ ಅವರನ್ನು ಕೂಡ ತಮ್ಮ ವಾರ್ಡ್ಗೆ ಏನಾದ್ರು ಲಭ್ಯ ಆಗುತ್ತೆ?
ಸರ್, ಹಂಡ್ರೆಡ್ ಪರ್ಸೆಂಟು ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಏನು ಅನ್ಕೊತೀವಿ ನಾವು, ಆಯಪ್ಪನೇ ನಮ್ಮ ಮಂಜುನಾಥ್ ಅಂದರೆ, ಡಾಕ್ಟರ್ ಮಂಜುನಾಥ್ ಅಂದರೆ ಸುಮಾರು ಪ್ರಾಣಗಳ ರಕ್ಷಣೆ ಮಾಡಿದ್ದಾರೆ. ಒಬ್ಬರು ಒಂದು ಪ್ರಾಣ ರಕ್ಷಣೆ ಮಾಡೋದಂದರೆ ಅಷ್ಟು ಸುಲಭ ಅಲ್ಲ. ಅವರು ನಾವು ದೇವರಾಗೆ ನಾವು ಭಾವಿಸ್ತೀವಿ ಆಯಪ್ಪ. ಆಯಪ್ಪ ಬಂದು ನಾವು ಇಲ್ಲೆಲ್ಲ ಕ್ಯಾನ್ವಾಸ್ ಮಾಡ್ತೀವಿ. ನಮ್ಮ ಸೆಂಟ್ರಲ್ ಗೌರ್ಮೆಂಟ್ ಯೋಜನೆಗಳು ಏನೇನಿದಾವೋ ಅದೆಲ್ಲ ಮನೆ ಮನೆಗೂ ತಲುಪಿಸುವಂಥ ಕೆಲಸಗಳು ನಾವು ಮಾಡ್ತಾಯಿದ್ದೀವಿ. ಪ್ರಧಾನಮಂತ್ರಿ ಯೋಜನೆಗಳು ಏನಿದ್ರು ನಾವು ಪ್ರತಿಯೊಂದು ಗ್ರಾಮದಲ್ಲಿ, ನಮ್ಮ ವಾರ್ಡ್ನಲ್ಲಿ, ಅಪಾರ್ಟ್ಮೆಂಟ್ಸ್ನಲ್ಲಿ, ಸುಮಾರು ಜಾಗದಲ್ಲಿ ನಾವೆಲ್ಲ ಮಾಹಿತಿ ಕೊಟ್ಟಿದ್ದೀವಿ. ಅವರೂ ಸಹ ಸ್ಪಂದಿಸ್ತಾ ಇದ್ದಾರೆ ಪ್ರಧಾನಮಂತ್ರಿ ಯೋಜನೆಗಳಿಗೆ. ನಮಗೆ ಇಲ್ಲಿ ಹೆಚ್ಚಾಗಿ ಈಗ ಏನಂದರೆ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಮೈತ್ರಿ, ಮೈತ್ರಿಯಿಂದ ನಾವು ಚುನಾವಣೆ ಮುಂದಕ್ಕೆ ಬಂದಿದ್ದೀವಿ. ಚುನಾವಣೆಯಲ್ಲಿ ಅದು ಹೆಚ್ಚಾಗಿ ನಮಗೆ ಕೆ ಪಿ ರಾಜಣ್ಣ ಅವರು ಈ ಭಾಗದಲ್ಲಿ ನಮ್ಮ ಜನನಾಯಕರು. ಅವರು ಪಬ್ಲಿಕ್ ಸರ್ವೀಸಲ್ಲಿ ಯಾವತ್ತಿದ್ರೂ ಮುಂದೆ ಬರ್ತಾ ಮುಂದೆ ಬರೋಂಥವ್ರನ್ನ ಕೈ ಹಿಡ್ದು ನಡೆಸೋಂಥವ್ರು ಅವರು. ಅವರು ನಮ್ಮ ಜೊತೆ ಇದ್ದಾರೆ. ಅವರ ನೇತೃತ್ವದಲ್ಲಿ ಈ ಬಾರಿ ನಾವು ಚುನಾವಣೆ ಎದುರಿಸ್ತಾ ಇದ್ದೀವಿ. ನಮಗೆ ಅವರ ಆಶೀರ್ವಾದ, ಜನರ ಆಶೀರ್ವಾದ ಮತ್ತು ಈ ನಮ್ಮ ಭಾಗದಿಂದ ಇಲ್ಲೇನಾಗಿದೆ ಅಂದರೆ ಮನೆಗಳು ಇಪ್ಪತ್ತೇಳನೇ ವಾರ್ಡಲ್ಲಿ ಇದ್ರೂ ಇಪ್ಪತ್ತಾರು, ಮೂವತ್ತು ಈ ಥರ ಡಿವೈಡ್ ಆಗಿದೆ ಕೆಲವು ವೋಟರ್ಸ್ ಇದೆಲ್ಲ.
ಹ್ಞೂ ಹ್ಞೂ.
ಅದನ್ನೆಲ್ಲ ನೋಡಿ ಇವಾಗ ನಮ್ಮ ಈ ಮೂವತ್ತೊಂದು ಭಾಗದಲ್ಲೂ, ಮೂವತ್ತೊಂದು ವಾರ್ಡ್ ವಾರ್ಡಿನ ಭಾಗದಲ್ಲೂ ನಮ್ಮ ರಾಜಣ್ಣ ಅವ್ರ ಬೆಂಬಲ ಬೆಂಬಲಿಗರೆಲ್ಲ ಹೆಚ್ಚಾಗಿದ್ದಾರೆ. ಅವರು ಸಹ ಶ್ರಮ ಪಡ್ತಾ ಇದ್ದಾರೆ ಈ ಚುನಾವಣೆಗೆ. ನಾವು ಸಹ ವರ್ಕ್ ಮಾಡ್ತಾಯಿದ್ದೀವಿ. ನಮ್ಮ ಜೊತೆ ಲಾಸ್ಟ್ ಟೈಮ್ ಏನು ಎಲೆಕ್ಷನಲ್ಲಿ ಸುಮಾರು ನಮ್ಮ ಕಾರ್ಯಕರ್ತರಾಗಿರ್ಬೋದು, ನಮ್ಮ ಲೀಡರ್ಸ್ ಆಗಿರ್ಬೋದು, ನಮ್ಮ ಗ್ರಾಮದ ಮುಖಂಡರಾಗಿರ್ಬೋದು, ಅವ್ರು ಏನು ಶ್ರಮಪಟ್ಟು ಲಾಸ್ಟ್ ಟೈಮ್ ಎಲೆಕ್ಷನ್ ಮಾಡಿದ್ವಿ, ಸೇಮ್ ಅದೇ ರೀತಿ ಹುಮ್ಮಸ್ಸದಿಂದ ನಾವು ಮಾಡ್ತಾಯಿದ್ವಿ ಈ ಚುನಾವಣೆ ಕೂಡ. ನಮ್ಮ ಭಗವಂತ ಆಶೀರ್ವಾದ ಮಾಡ್ತಾನೆ. ನಮ್ಮ ಇಪ್ಪತ್ತೇಳಿನ ವಾರ್ಡಿನ ಜನತೆ ಎಲ್ಲರೂ ನಮ್ಗೆ ಈ ಬಾರಿ ಆಶೀರ್ವಾದ ಮಾಡ್ತಾರಂತೇಳಿ ನಾವು ಈ ಬಾರಿ ನಂಬಿಕೆ ಇಟ್ಟು ಚುನಾವಣೆಗೆ ಬಂದಿದ್ದೀವಿ. ಒಳ್ಳೆಯದಾಗುತ್ತೆ ಅಂತ ಭಾವಿಸ್ತೀವಿ.